ನಮಸ್ಕಾರ, eedina.comಗೆ ಸ್ವಾಗತ. ನಾನು ರೇಖಾ ಹಾಸನ. ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ಸತ್ಸಂಗದ ಬಳಿಕ ನಡೆದ ಕಾಲ್ತುಳಿತದಿಂದಾಗಿ ಸುಮಾರು 120ಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ. ಹತ್ರಾಸ್ ಜಿಲ್ಲೆಯ ಕೊತ್ವಾಲಿ ಸಿಕಂದರಾವ್ ಪ್ರದೇಶದಲ್ಲಿ ಧಾರ್ಮಿಕ ಬೋಧಕ ಭೋಲೆ ಬಾಬಾ ಅವರ ಸತ್ಸಂಗ ನಡೆದಿದ್ದು, ಮಧ್ಯಾಹ್ನ 3:30ರ ಸುಮಾರಿಗೆ ಎಲ್ಲಾ ಕಾರ್ಯಕ್ರಮ ಮುಗಿದಿದೆ. ಇದಾದ ನಂತರ ಕಾಲ್ತುಳಿತ ಉಂಟಾಗಿದೆ. ಆದರೆ ಯಾವ ಕಾರಣದಿಂದಾಗಿ ಕಾಲ್ತುಳಿತ ಉಂಟಾಗಿದೆ ಅನ್ನೋದು ಸ್ಪಷ್ಟ ಆಗಿಲ್ಲ. 3 ದಿನದಿಂದ ಈ ಸತ್ಸಂಗ ನಡೆಯುತ್ತಿದ್ದು, ಮಂಗಳವಾರ ಕೊನೆಯ ದಿನ ಆಗಿತ್ತು. ಅದರಿಂದಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಕೂಡ ಆಗಮಿಸಿದ್ರು. ಹಳ್ಳವೊಂದಕ್ಕೆ ಕೆಲವು ಜನರು ಬಿದ್ದ ಬಳಿಕ ಈ ಕಾಲ್ತುಳಿತ ಸಂಭವಿಸಿದೆ ಅಂತ ಪತ್ರಿಕೆಯೊಂದು ವರದಿ ಮಾಡಿದೆ. ಆದರೆ ಕೆಲವು ಮಾಧ್ಯಮಗಳು ಸ್ಥಳದಲ್ಲಿದ್ದ ಸಿಬ್ಬಂದಿಗಳು ಜನರನ್ನ ನೂಕಾಡಿದ್ದಾರೆ, ಇದರಿಂದ ಜನರು ಗಾಬರಿಯಾಗಿ ಕಾಲ್ತುಳಿತ ಸಂಭವಿಸಿದೆ ಅಂತ ವರದಿ ಮಾಡಿವೆ. ಸತ್ಸಂಗದ ಬಳಿಕ ಪ್ರಸಾದ ವಿತರಣೆ ವೇಳೆ ಕಾಲ್ತುಳಿತ ಉಂಟಾಗಿರುವ ಸಾಧ್ಯತೆಯೂ ಇದ್ದು, ಈ ಬಗ್ಗೆ ತನಿಖೆಯಾಗಲಿದೆ. ಸ್ಥಳೀಯ ಆಸ್ಪತ್ರೆಗಳಲ್ಲಿ ಮೃತದೇಹ ತುಂಬಿದ್ದು, ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಸರಿಯಾಗಿ ಶವಾಗಾರ ವ್ಯವಸ್ಥೆ ಇಲ್ಲದೆ ಐಸ್ ಮೇಲೆ ಮೃತದೇಹಗಳನ್ನು ಇರಿಸಿರುವ ವಿಡಿಯೋಗಳು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿವೆ. ಆರಂಭದಲ್ಲಿ ಒಂದೆರಡು ಜನರು ಕಾಲ್ತುಳಿತದಿಂದ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗಿತ್ತು. ಆದರೆ ಶೀಘ್ರವೇ ಈ ಸಂಖ್ಯೆ ಭಾರಿ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಅದರಲ್ಲೂ ಮೃತರಲ್ಲಿ ಹೆಚ್ಚಿನವರು ಮಹಿಳೆಯರು ಮತ್ತೆ ಮಕ್ಕಳೇ ಆಗಿದ್ದಾರೆ. ಸತ್ಸಂಗ ನಡೆಸಿದ ಧಾರ್ಮಿಕ ಬೋಧಕ ನಾರಾಯಣ ಸಾಕಾರ್ ಹರಿ ಅಥವಾ ಸಾಕಾರ್ ವಿಶ್ವಹರಿ ಅಲಿಯಾಸ್ ಭೋಲೆ ಬಾಬಾ ಅವರ ಈ ಹಿಂದಿನ ಹೆಸರು ಸೂರಜ್ ಪಾಲ್ ಸಿಂಗ್ ಆಗಿತ್ತು. ಅವರು ಉತ್ತರ ಪ್ರದೇಶ ಪೊಲೀಸ್ ಇಲಾಖೆಯಲ್ಲಿ ಸ್ಥಳೀಯ ಗುಪ್ತಚರ ಘಟಕದಲ್ಲಿ ಕಾನ್ಸ್ಟೇಬಲ್ ಆಗಿ 18 ವರ್ಷ ಕೆಲಸ ಮಾಡಿದ್ರು. ಕೊನೆಯ ಬಾರಿಗೆ ಆಗ್ರಾದಲ್ಲಿ ಕೆಲಸ ಮಾಡಿದ್ರು. ಅದಾದ ನಂತರ ಉದ್ಯೋಗ ತೊರೆದು ಸ್ವಯಂ ಘೋಷಿತ ಸಂತ ಆದ್ರು ಅಂತ ವರದಿ ಹೇಳುತ್ತೆ. ಇನ್ನು ಭೋಲೆ ಬಾಬಾರನ್ನು ಪೊಲೀಸ್ ಇಲಾಖೆಯಿಂದ ವಜಾ ಮಾಡಿದ ಬಳಿಕ ಅವರು ಸಂತರಾದ್ರು ಅಂತಾನೂ ಸುದ್ದಿಗಳಿವೆ. ಪತಿ ಪತ್ನಿ ಇಬ್ರು ಕೂಡ ಹಲವಾರು ವರ್ಷಗಳಿಂದ ಸತ್ಸಂಗ ನಡೆಸ್ತಿದ್ದಾರೆ. ಇಬ್ಬರಿಗೂ ಸಾಕಷ್ಟು ಅನುಯಾಯಿಗಳು ಇದ್ದಾರೆ. ಸದ್ಯಕ್ಕೆ ಭೋಲೆ ಬಾಬಾ ನಾಪತ್ತೆಯಾಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿಯೂ ಯಾವುದೇ ಪೋಸ್ಟ್ಗಳನ್ನ ಹಾಕಿಲ್ಲ. ಎಫ್ಐಆರ್ನಲ್ಲಿಯೂ ಬಾಬಾ ಹೆಸರು ಕಾಣಿಸಿಕೊಂಡಿಲ್ಲ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.